Hi friends, welcome back to Shreya's Cooking channel. ನಾನು ಸುನೀತಾ. ತುಂಬಾ ಸಾಫ್ಟಾಗಿ ಅಷ್ಟೇ ಹೆಲ್ದಿಯಾಗಿರುವ ರಾಗಿ ರೊಟ್ಟಿ ರೆಸಿಪಿಯನ್ನು ನಾನಿವತ್ತು ಮಾಡ್ತಿದ್ದೀನಿ. ಪುರಿ ಥರ ರೊಟ್ಟಿ ಉಬ್ಬಿ ಬರಬೇಕಾ? ಹಾಗಾದರೆ ಈ ರಾಗಿ ರೊಟ್ಟಿ ರೆಸಿಪಿಯನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ತುಂಬಾ ಈಸಿಯಾಗಿ ಅಷ್ಟೇ ಸುಲಭ ವಿಧಾನದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಫಾರ್ ಬಿಗಿನರ್ಸ್ಗೆ ರೊಟ್ಟಿ ಕಲಿಯಲಿಕ್ಕೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಗ್ಯಾಸ್ ಮೇಲೆ ಬಿಸಿ ಆಗಲಿಕ್ಕೆ ಒಂದು ಪಾತ್ರೆಯನ್ನು ಇಟ್ಟಿದ್ದೀನಿ. ಅದಕ್ಕೆ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ತಿದ್ದೀನಿ. ನಾನು ಯಾವ ಕಪ್ಪಲ್ಲಿ ರಾಗಿ ಹಿಟ್ಟನ್ನು ತೆಗೆದುಕೊಂಡಿರ್ತೀನಲ್ಲ ಅದೇ ಕಪ್ಪಿನ ಅಳತೆಯಲ್ಲಿ ನಾನು ನೀರನ್ನು ಹಾಕ್ತಿದ್ದೀನಿ. ಇವಾಗ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಇದಕ್ಕೆ ಹಾಕ್ತಿದ್ದೀನಿ. ಇಲ್ಲವಾದರೆ ನೀವು ಕುಕ್ಕಿಂಗ್ ಆಯಿಲ್ನ ಇದಕ್ಕೆ ಸೇರಿಸ್ಬೋದು. ಇದು ಚೆನ್ನಾಗಿ ಕುದಿ ಬರಬೇಕು. ನೀವು ಯಾವ ಕಪ್ಪಿನ ಅಳತೆಯಲ್ಲಿ ನೀರನ್ನು ತೆಗೆದುಕೊಂಡಿರ್ತೀರಲ್ಲ ಸೇಮ್ ಅದೇ ಅಳತೆಯಲ್ಲಿ ನೀವು ರಾಗಿ ಹಿಟ್ಟನ್ನು ತೆಗೆದುಕೊಳ್ಬೋದು. 2 ಗ್ಲಾಸ್ ತೆಗೆದುಕೊಂಡ್ರೆ ನೀರು 2 ಗ್ಲಾಸ್ನಷ್ಟು ರಾಗಿ ಹಿಟ್ಟನ್ನು ಹಾಕ್ಬೋದು. ನಾನಿಲ್ಲಿ 1 ಗ್ಲಾಸ್ ನೀರಿಗೆ 1 ಗ್ಲಾಸ್ನಷ್ಟು ರಾಗಿ ಹಿಟ್ಟನ್ನು ಇದಕ್ಕೆ ಸೇರಿಸಿ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಯಾವುದೇ ರೀತಿಯಾಗಿ ಹಿಟ್ಟು ಉಳಿಲಾರ್ದಂಗೆ ಈ ಥರ ನೀವು ಮಿಕ್ಸ್ ಮಾಡ್ತಾ ಇರಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿಡಬೇಕು. ಹಾಗೆ ನಮ್ಮ ಚಾನಲಲ್ಲಿ ಮಸಾಲೆ ರಾಗಿ ರೊಟ್ಟಿ ರೆಸಿಪಿ ಹಾಗೆ ಮುದ್ದೆ ಮತ್ತು ರಾಗಿ ರೊಟ್ಟಿ ರೆಸಿಪಿಯನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರು ಬೇಕೋ ಅವರು ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ನೋಡಿ, ಈ ಥರ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ಹಿಟ್ಟು ಉಳಿಲಾರ್ದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 1 ಗ್ಲಾಸ್ ನೀರಿಗೆ 1 ಗ್ಲಾಸ್ನಷ್ಟು ಹಿಟ್ಟು ಕರೆಕ್ಟಾಗಿ ಅಳತೆಯಲ್ಲಿ ಬರುತ್ತೆ. ಫಾರ್ ಬಿಗಿನರ್ಸ್ಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ವಯಸ್ಸಾದಂತಹ ಹಿರಿಯರು, ಅಜ್ಜ ಅಜ್ಜಿ ಮತ್ತು ಮಕ್ಕಳಿದ್ದರೆ ಈ ತರಹ ಸ್ಮೂತಾಗಿರುವಂತಹ ರಾಗಿ ರೊಟ್ಟಿಯನ್ನು ಮಾಡಿ ಕೊಡ್ಬೋದು. ನೋಡಿ, ಈ ಥರ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಯಾವುದೇ ರೀತಿಯಾಗಿ ಹಿಟ್ಟು ಉಳಿಲಾರ್ದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನಾನು ಈ ಮೆಜರ್ಮೆಂಟಿಲೆ ಈ ಹಿಟ್ಟಿಲೆ ಸುಮಾರು ಒಂದು 8 ರೊಟ್ಟಿ ಆಗುತ್ತೆ. ನೋಡಿ, ನೀವು ಸೈಜಿನ ಅಳತೆ ಪ್ರಕಾರ ನೀವು ಮಾಡ್ಬೋದು. ದಪ್ಪ ಅಥವಾ ತೆಳ್ಳಗೆ ನೀವು ಮಾಡ್ಬೋದು. ಇದನ್ನು ಇವಾಗ ನಾನು ಚೆನ್ನಾಗಿ ನಾದ್ಕೊತಿದ್ದೀನಿ. ಯಾವುದೇ ರೀತಿಯಾಗಿ ಹಿಟ್ಟನ್ನು ಇದಕ್ಕೆ ಸೇರಿಸ್ತಾ ಇಲ್ಲ. ಕೇವಲ ನಾನು ರೆಡಿ ಮಾಡ್ಕೊಂಡಿರುವಂತಹ ಹಿಟ್ಟಿನಿಂದ ಈ ರಾಗಿ ರೊಟ್ಟಿಯನ್ನು ಮಾಡ್ತಿದ್ದೀನಿ. ನಾನು ಇನ್ನೊಂದು ರಾಗಿ ರೊಟ್ಟಿ ರೆಸಿಪಿಯನ್ನು ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಈ ಥರ ನೀವು ಚೆನ್ನಾಗಿ ಈ ರಾಗಿ ಹಿಟ್ಟನ್ನು ನಾದ್ಕೋಬೇಕು. ಒಂಚೂರು ಕೈಗೆ ಅಂಟ್ಕೊಳೋದಿಲ್ಲ. ನೀವು ಎಷ್ಟು ಬೇಕೋ ಅಷ್ಟು ಉಳ್ಳೆಯನ್ನು ಮಾಡ್ಕೋಬೋದು. ನಾನು ಈ ಹಿಟ್ಟಲ್ಲಿ ಸರಿಸುಮಾರು ಒಂದು 8ರಿಂದ 10 ಉಳ್ಳೆಗಳಾಗಿವೆ.
ಇದನ್ನೆಲ್ಲ ಮೊದಲೇ ಹೀಗೆ ರೆಡಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ರೊಟ್ಟಿಯನ್ನು ಮಾಡ್ಬೋದು. ನಾನು ಎರಡು ವಿಧಾನದಲ್ಲಿ ಬೇಯಿಸಿ ತೋರಿಸ್ತೀನಿ. ಒಂದು ನಾನ್ ಸ್ಟಿಕ್ ಹಂಚಿಲೆ ಮತ್ತು ರೊಟ್ಟಿ ಮಾಡುವ ತವದಲ್ಲಿ ನಾನು ಬೇಯಿಸಿ ತೋರಿಸ್ತೀನಿ. ಇದರಲ್ಲಿ ಸರಿಸುಮಾರು 8 ಉಳ್ಳೆಗಳಾಗಿವೆ. ನಾನು ರೊಟ್ಟಿ ಮಾಡುವಂತಹ ಲೆತ್ತೆ ಹಿಡಿಗೆ ಈ ಥರ ಪ್ಲಾಸ್ಟಿಕ್ ಕವರನ್ನು ಸುತ್ತಿದ್ದೀನಿ. ಅದರ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಯಾವುದೇ ರೀತಿಯಾಗಿ ನೀವು ರೊಟ್ಟಿಯನ್ನು ತಟ್ಟದೆ ಸಿಂಪಲ್ಲಾಗಿ ಈ ಥರ ಚಪಾತಿ ಥರ ಉದ್ಕೋಬೋದು. ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟನ್ನು ಇದಕ್ಕೆ ಹಚ್ಚಬೇಕು ಅಷ್ಟೇ. ತುಂಬಾ ಸಾಫ್ಟಾಗಿ ಒಂಚೂರು ಕಟ್ಟಾಗಲಾರ್ದಂಗೆ ಬರುತ್ತೆ. ನೀವು ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲಲ್ಲಿ ರಾಗಿ ದೋಸೆ ರೆಸಿಪಿಯನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಮತ್ತು ಶಕ್ತಿಹೀನರಿಗೆ ಬಳಸುವಂತಹ ಮಲ್ಟಿಗ್ರೇನ್ ರಾಗಿ ಪೌಡರನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಇವಾಗ ಈ ಸೈಜನ್ನು ನಾನು ರಾಗಿ ರೊಟ್ಟಿಯನ್ನು ಮಾಡಿದ್ದೀನಿ. ಇವಾಗ ನಾನು ಒಂದು ನಾನ್ ಸ್ಟಿಕ್ ತವದ ಮೇಲೆ ಇದನ್ನು ಹಾಕಿ ಮೇಲ್ಗಡೆ ಸ್ವಲ್ಪ ನೀರನ್ನು ಹಚ್ಚಿ ಇವಾಗ ಬೇಯಿಸ್ತಿದ್ದೀನಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ನೀವು ಈ ರಾಗಿಯ ರೊಟ್ಟಿಯನ್ನು ಬೇಯಿಸಬೇಕು. ಹಾಗೆ ನಾವು ನಾರ್ಮಲ್ಲಾಗಿ ಬಳಸುವಂತಹ ರೊಟ್ಟಿ ತವೆಯಲ್ಲಿ ಈ ರಾಗಿ ರೊಟ್ಟಿಯನ್ನು ಬೇಯಿಸಿ ತೋರಿಸ್ತೀನಿ. ಎರಡು ಸೈಡು ಚೆನ್ನಾಗಿ ಬೇಯಿಸಬೇಕು. ತುಂಬಾ ಸಾಫ್ಟಾಗಿ ಅಷ್ಟೇ ರುಚಿಕರವಾಗಿ ಬರುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ನೀವು ಒಂದು ಸಲ ಇದೇ ರೀತಿಯಾಗಿ ರಾಗಿ ರೊಟ್ಟಿಯನ್ನು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬರ್ತಿದೆ. ಈ ವಿಧಾನದಲ್ಲಿ ಖಂಡಿತ ಒಂದು ಸಲ ಟ್ರೈ ಮಾಡಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ರೆಸಿಪಿಯನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರು ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಇವಾಗ ರೊಟ್ಟಿ ತವೆಯ ಮೇಲೆ ನಾನು ಈ ರಾಗಿ ರೊಟ್ಟಿಯನ್ನು ಬೇಯಿಸ್ತಿದ್ದೀನಿ. ಆವಾಗಲೇ ನಾನ್ ಸ್ಟಿಕ್ ತವೆ ಮೇಲೆ ಬೇಯಿಸಿ ತೋರಿಸಿದ್ದೀನಿ. ಇವಾಗ ರೊಟ್ಟಿ ತವೆ ಮೇಲೆ ನಾನು ಮಾಡಿ ತೋರಿಸ್ತಿದ್ದೀನಿ. ನಿಮಗೆ ಆಪ್ಷನಲ್ ಯಾವುದು ಬೇಕೋ ಅದರಲ್ಲಿ ನೀವು ಬೇಯಿಸ್ಬೋದು. ಹಾಗೆ ನಮ್ಮ ಚಾನಲಲ್ಲಿ ಫೆಸ್ಟಿವಲ್ ರೆಸಿಪಿಯನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇವಾಗ ನಾನು ಎಲ್ಲ ರೊಟ್ಟಿಯನ್ನು ಮಾಡಿ ಇಲ್ಲಿ ತೋರಿಸ್ತಿದ್ದೀನಿ. ಇವಾಗ ತೋರಿಸ್ತಿದ್ದೀನಿ ನೋಡಿ, ಸುಮಾರು ಒಂದು 8 ರೊಟ್ಟಿಯಾಗಿವೆ. ತುಂಬಾ ಸಾಫ್ಟಾಗಿ ಬಂದಿದೆ. ಯಾರೆಲ್ಲ ಬಿಗಿನರ್ಸು ರೊಟ್ಟಿ ಮಾಡಬೇಕಂತ ವಿಡಿಯೋ ಹುಡುಕ್ತಾ ಇದ್ದರೆ ಈ ವಿಡಿಯೋ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬಾ ಈಸಿ ವಿಧಾನದಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಎಲ್ಲ ರೊಟ್ಟಿ ಕೂಡ ಹಾಗೆ ಸಾಫ್ಟಾಗಿ ಬಂದಿದೆ. ಹಾಗೆ ಈ ರಾಗಿ ರೊಟ್ಟಿ ಜೊತೆ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಊಟ ರೆಡಿಯಾಗಿದೆ ನೋಡಿ.
ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ನಾನು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos, keep Shreyas Cooking channel. Thank you.